ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೇ, ಇದೆಲ್ಲ ಬೇಡ, ನಮ್ಮದು ಒಂದು ಸ್ಟೈಲ್ ಇರ್ಬೇಕಲ್ಲ. ಹಾಯ್ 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 ಹಾಯ್. ಅಣ್ಣಿಗಿರಿಗೆ ನಾನೇ ಡಾನು, ಶಂಕರ್ನಾಗ್ ಫ್ಯಾನು, ಎಲ್ಲ ಹುಡುಗಿರ ಡ್ರೀಮು, ನಾನೇ ಮುಸ್ತಾಪ್ ಮ್ಯಾನು. ಇವತ್ತು ನಾನು auto ಡ್ರೈವರ್ ಆಗೀನಿ. ನನ್ನ ವ್ಯಾಪಾರ ಮಸ್ತ್ ಆಗಪ್ಪ ದೇವ್ರೆ. ನನ್ನ ವ್ಯಾಪಾರ ನೋಡಿ ಹುರ್ಕೊಂಡೋಗಿರಲ್ಲ, ಕೋಸ್ಟ್ರೋಗ ಕೊಟ್ಬಿಡಪ್ಪ. ಹಾಂ, ನನ್ನ ಮುಂಜಾನೆ ಎಂಥ ದೊಡ್ಡ ದೊಡ್ಡ ಬಿಲ್ಡಪ್ ಹೋಗಿದ್ನೆ, ಯಾವ ಪ್ಯಾಸೆಂಜರ್ ಬರೋಲ್ಲ ನಡಿ. ಒಂದೊಂದು ರೋಡ್ ನೋಡು ಮಾರ, ವನ ವನ ಅನ್ಸಾದೈತಿ.
ಏ ಹಾ ಹೋಣಿ ಅಡೆ.
ರೊಕ್ಕ
ಏಯ್ ಏನ ಕುಡು ಕೋಲಿ ಅವ.
ರೊಕ್ಕ ಕೊಡು ಮಾಮ. ಏ ಹಾಕ್ತೀನಿ ಮಗನ, ರೊಕ್ಕ ಕೊಡು. ತಾ ರೊಕ್ಕ ತೆಗಿ,
ಅಣ್ಣ ನನ್ನ ಕಡೆ ಏನಿಲ್ಲ ಅಣ್ಣ.
ರೊಕ್ಕ ಕೊಡು, ರೊಕ್ಕ ತಾ ತಾ ಹಾಕ್.
ಅಣ್ಣ ಅಣ್ಣ
ಏ
ಅಣ್ಣ ಅಣ್ಣ ಅಣ್ಣ.
ಅಣ್ಣ, ಈ ಬಸ್ ಎಲ್ಲಿಗೆ ಹೋಗುತ್ತಣ್ಣ?
ಲೇ ಬಸ್ ನಲ್ಲೇ ಮಗನ ಇದು.
ಅಲ್ಲ, ಇವು ನಾವು ಬಸ್ ಇದ್ದಿದ್ದು ಆಟೋ ಮಾಡ್ಯಾರ.
ನಿನಗೆ ಎಲ್ಲಿಗೆ ಹೋಗ್ಬೇಕು ಹೇಳ ಅದನ್ನ.
ಅಣ್ಣ, ನನಗ ಇಡೀ annigeri ಎಲ್ಲ ರೌಂಡ್ ಹಾಕಿಸ್ಬೇಕ. ಪ್ರತಿ ಗಲ್ಲಿ, ಪ್ರತಿ ಏರಿಯಾ, ಪ್ರತಿ ಸಂಧಿ ಎಲ್ಲಾನು. ನಿನಗ್ ಮೀಟ್ರ್ ಐತಿಲ್ಲಣ್ಣ?
ಏನ
ಅಣ್ಣ, ಗಾಡಿಗೆ ಮೀಟ್ರ್ ಐತಿಲ್ವ ಅಣ್ಣ?
ಮತ್ತ auto ಅಂದ್ ಬಳಕ ಇರ್ತೈತಿ ಮೀಟ್ರ್. ಕುಂದ್ರ
ಆ, ಬಿಡಣ್ಣ, ಹೋಗ್ಲಿ.
ಲೇ, ಅಲ್ಲಲ್ಲಿ ಲೇ auto ಹೋಗಿ ಕುಂದ್ರ ಬಾ.
ಆ, ಕುಂದಿರ್ತೀನಿ ನಿಂದ್ರು ಅಣ್ಣ. ಹಂಗಾಗಿ ಏನ
ಬಂದಿನ
ಬನ್ನಿ ಅಣ್ಣ, ಬನ್ನಿ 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 ಅಣ್ಣ. ಎಲ್ಲಿ ಕುಂದ್ರಲಿ ಅಣ್ಣ?
ಏ ಇಲ್ಲೇ ಹತ್ತೋ ಮಾರ. ಅವನವನು ಬೋಣ್ಗಿ ಟೈಮ್ನಾಗ ಏನು ಕುಡುಕ್ ಸಿಕ್ ನೋ ಮಾರ.
ಏ, ಸ್ವಲ್ಪ ತೋರು ಅಣ್ಣ, ವಾಜ್ ಐತಿದೆ ಬ್ಯಾಗ ಸ್ವಲ್ಪ ತೋರ್ಸ.
ತಂಬಾಪ ಇದನ್ನು ಮಾಡ್ತೀನಿ ಕುಂದ್ರ. ಲೇ ಹಗರಾತಲೇ,
ಹ್ಞೂ ಅಣ್ಣ, ಹ್ಞೂ.
ನಾನು ಬೋಣಿ ಟೈಮ್ನಾಗ ಒಳ್ಳೆ ಕುಡುಕ್ ಸಿಕ್ ಲೇಪ್ಪ ಅಪ್ಪ ದೇವ್ರ.
ಏ,
ಅಣ್ಣ
ಯಾಕೋ ಅಣ್ಣ ಬಂತ ನೂರು?
ಎದ್ದೇಳಣ್ಣ, ಊರು ಬಂತ ಎದ್ದೇಳಣ್ಣ. ಬಂದ್ ನೋಡು annigeri ಎಲ್ಲ ತೋರ್ಸಿ ನೋಡಿ ನಿನ್ಗೆ. ಎದ್ದೇಳ ಪಟ್ಟಣ. ತುಂಬ ಎರಡ್ ಸಾವಿರ ರೂಪಾಯಿ ತುಂಬ ಪಟ್ಟಣ.
ಏ, ಎಷ್ಟಾತು ಅಣ್ಣ?
ಅಣ್ಣ ಎರಡ್ ಸಾವಿರ ರೂಪಾಯಿ ಆದ್ ನೋಡು.
ಹ್ಮ್, ತಡಿವ ಅಣ್ಣ ಸ್ವಲ್ಪ ಹೊತ್ತು.
ಕೊಡಣ್ಣ ರೊಕ್ಕ ಕೊಡು ಮೊದ್ಲ. ಒಳ್ಳೆ ಕೊಡಕ್ಕದ ಅವನು. ಓ ಅಣ್ಣ ಇಲ್ಲಿ ಬಾ, ಇಲ್ಲಿ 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 ಹಾ ಇಲ್ಲ ಇಲ್ಲ ಹಾ ರೊಕ್ಕ ಕೊಡಣ್ಣ.
ಕೈ ಬಿಡು ಅಣ್ಣ.
ಹಾ ನಮ್ ಬೂತಿಗಿದ್ದೆ ಅಣ್ಣ, ನೀ ಮತ್ತೆ ರೊಕ್ಕ ಕೊಡು.
ಹೊತ್ತಿನ ಬಿದು ಅಣ್ಣ.
ಹಾಂ ಕೊಡ.
ಅಣ್ಣ ಎಲ್ಲಿ ಇಟ್ಕೊಂಡು? ಹಾಂ ಅಲ್ಲಿ ಐತೆ ನೋಡು ಅಣ್ಣ. ಇಲ್ಲಿ ಬಾರು, ಇಲ್ಲಿ ನೀನು. ಹಾಂ ಇಲ್ಲಿ ಇಲ್ಲ ಅಣ್ಣ. ಎರಡು ಸಾವಿರ ಐದ್ ನೀವು.
ಅಷ್ಟದು ನನ್ನ
ಏ ತೆಗಿಯೋ ಮುಂಜ್ ಮುಂಜಾನೆ ಬೋನ್ಗಿ.
ಹತ್ರ ಇಲ್ಲೋ ಅಣ್ಣ.
ಏ ರೊಕ್ಕ ತೆಗಿತೀನ ಕೊಡೇನು ಅಣ್ಣ? ಎರಡು ಸಾವಿರ ರೂಪಾಯಿ ಐದ್ನ, ಬರೀ ಐನೂರು ರೂಪಾಯಿ ಎದಕ್ಕೆ ಸಾಲ್ಬೇಕು ಅಣ್ಣ? ಇದು
ಅಣ್ಣ ನಾನು ನಿನ್ಗೆ ಏನಂತ ಹೇಳಿದ್ನೆ?
ಅಣ್ಣಿಗೇರಿ ತೋರ್ಸಂದಿದ್ದಿ, ಪೂರಾ ತೋರ್ಸೀನಿ.
ಹೌದಲ್ಲ?
ಹಾಂ
ಮತ್ ನಾ ಏನ್ ಮಾಡಿದೆ?
ನೀ ಮಕ್ಕೊಂಡಿದ್ದಿ.
ಮತ್ ನಾ ಮಲ್ಕೊಂಡಿದ್ನಿ ಅಂದ್ಮ್ಯಾಗ ಐದ್ನೂರು ರೂಪಾಯ್ದ ಅಷ್ಟನ ಜಾಗ ನೋಡೀನಿ, ಮಿಕ್ಕಿರೋದು ಹದಿನೈದು ರೂಪಾಯಿ ಜಾಗ ನೀ ನೋಡಿ ಅಲ್ಲ?
ಹಾಂ ಅದಕ್ಕೆ ಹಾಂ
ಮತ್ ಹದಿನೈದು ನೂರು ರೂಪಾಯಿ ನೀ ಕೊಡ್ಲಿ ಮಗನ ನನಗೆ.
ಮಗನ, ಇದನ್ನೆಲ್ಲ ಬ್ಯಾರದವ್ರ ಕಡೆ ಇಟ್ಕೋ. ಸುಣ್ಣದ ಮೇಲೆ ಸುಣ್ಣಿ, ನನ್ನ ಮಾತು ಅಷ್ಟ ಬನ್ನಿ ಮಗನ. ತಲೆ ಕೆಟ್ರ ಬಾಯಾಗ ಇಡ್ತೀನಿ ನಿನ್ಗೆ. ಅಲ್ಲ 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 ದೊಣ್ಣಿ ತಗೋ, ತೆಗಿ ಮಗನ ರೊಕ್ಕ.
ಆ ಹಂಗ ರೊಕ್ಕ ಇಲ್ಲ ನನ್ನ ಹತ್ರ.
ಇಷ್ಟನೇ
ಅಷ್ಟ ಅದಾವ್ಲಿ ನನ್ನ ಹತ್ರ, ಏನ್ ಮಾಡ್ತಿ?
ಕೊಡ್ಲಿ ರೊಕ್ಕ ಕೊಡ್ಲಿ.
ತೋರಿಸ್ತೀನಿ ಮಗನ, ಕ್ಯಾನಕ್ ಬಾ, ತೋರಿಸ್ತೀನಿ.
ನಿನಗೆ ಹಿಂಗೆ ಕೊಡ್ನ ನೋಡಿಲ್ಲ ತೆಗಿಲಿ. ಏ ಏನು ಎಟ್ ನೋಡ್ ಮಗನ, ಇಲ್ಲೇ ನೆಲ ಹುಡ್ಕಾಡ್ತಿ.
ಏನೇ ಆಗಲೇ ಆಗಲೇ ಏ ಏ ಏ ಏ.
ಏ ರೊಕ್ಕ ತೆಗಿ. ಏ ಏನ್ ಚಾಕು ತೋರಿಸ್ತಿಲ್ಲ, ತೆಗಿ ರೊಕ್ಕ ತೆಗಿ. ಏನು ಏ ಲೇ ಬಾಡಿಗೆ ಕೊಡಲೇ.
ಅವನವನು ಮುಂಜಾಲಿಂದ ಕಾಯಕ್ ಕುಂತೀನಿ, ಒಂದು ಗಾಡಿ ಬರ್ವಲ್ಲು. ಎಲ್ಲಾರು ಬರೀ ಹೆಲ್ಮೆಟ್ ಹಾಕೊಂಡು ಹೊಂಟ್ರ. ಹ್ಞೂ ಹಾಂ, ಒಂದು auto ಬಂದು ತಡಿ.
Good night sir.
ಹಾಂ, ಇಷ್ಟು ಹಗಲು ಹೊತ್ನಾಗ ಗುಡ್ ನೈಟಾ? ಏ ಬಾವಾ ಅಡ್ಸಿಕೆ, ಗುಡ್ ಈವ್ನಿಂಗ್. ಬಾ ತಳಗ ಬಾ, ಬಾ ತಳಗ ಬಾ.
Good evening. ತಗ್ರಿ ಸರ್, ಏನಾತ್ರಿ?
ಹೆಲ್ಮೆಟ್ ಎಲ್ಲೈತಿ?
ಹೆಲ್ಮೆಟ್ ಎದಕ್ಕೆ ರೀ?
ಎಷ್ಟು ವೀಲರ್ ಇದೆ?
ಇದು ಒಂದು ಎರಡು ಮೂರು ವೀಲರಿನ ಗಾಡಿ ರೀ.
ಹಾಂ, ಮತ್ತು ಇತ್ತಾಗ ಟೂ ವೀಲರ್ ಅಲ್ಲ, ಇತ್ತಾಗ ಫೋರ್ ವೀಲರ್ ಅಲ್ಲ, ಫೈನ್ ಕಟ್.
ಹ್ಞೂ ರೀ ಹ್ಞೂ ರೀ. ಫೈನ್ ರೀ? ಎದಕ್ಕೆ ರೀ?
ಅಲ್ಲೂ ಟೂ ವೀಲರ್ ಆದ್ರೆ ಹಿಂದೆ ಬ್ಯಾಕ್ ಸೀಟ್ ಇರ್ತೈತಿ, ಫೋರ್ ವೀಲರ್ ಆದ್ರೆ ಸೀಟ್ ಬೆಲ್ಟ್ ಇರ್ತೈತಿ.
ಹ್ಞೂ ರೀ ಹ್ಞೂ ರೀ.
ಇದಕ್ಕೆ ಎರಡೂ ಇಲ್ಲ, ಫೈನ್ ಕಟ್ಟಬೇಕಾ ನೀ?
ಅದಕ್ಕೆ ರೀ ನಾ ಅದಕ್ಕೆ ಕಟ್ಲಿ ರೀ ಫೈನ?
ಏ ಅಮಾಸಿ ದಿವಸ ಚಂದ್ರ ನೋಡ್ಕೊಂಡು ಹುಟ್ಟಿದ ಹುಚ್ಚ auto ನನ್ನ ಮಗನೇ. ಇತ್ತಾಗ ಫೋರ್ ವೀಲರು ಅಲ್ಲ, ಇತ್ತಾಗ ಟೂ ವೀಲರು ಅಲ್ಲ, ಇತ್ತಾಗ ಹೆಲ್ಮೆಟ್ ಇಲ್ಲ, ಫೈನ್ ಕಟ್ಟಬೇಕಾ?
ಸರ ಇಲ್ರಿ ಸರ, ಬಿಟ್ಟು ಬಿಡ್ರಿ ಸರ, ದುಡ್ಕೊಂಡು ತಿಂತೀನಿ ರೀ ಸರ.
ಎಷ್ಟು ಇಟ್ಟಿ ಎಷ್ಟು ಇಟ್ಟಿ ಕಿಶೆದಾಗ?
ಸರ ಏನಿಲ್ಲ ರೀ, ಅದ ಒಂದೇ ಪ್ಯಾಸೆಂಜರ್ ರೀ ಸರ.
ಹಾಂ, ಎಷ್ಟಾಗೈತಿ?
ಸರ ಭಾಳ ಮಾಡಿ ಐನೂರು ರೂಪಾಯಿ ಇರ್ಬೇಕು ರೀ ಸರ.
ಹಾಂ, ತಂಬ ಇಲ್ಲಿ ಕಟ್ಟಿ ಹೋಗೋದು, ಕಟ್ಟಿ ಹೋಗೋದು
ಸರ ಬಿಡ್ರಿ, ಬ್ಯಾಡ್ರಿ ಸರ. ಸರ ಬ್ಯಾಡ್ರಿ ಸರ. ಸರ ಬ್ಯಾಡ್ರಿ ಸರ, ಕೊಡ್ರಿ ಸರ.
ನಡಿ.
ಅದ್ರಾಗ ಎರಡ್ನೂರು ರೂಪಾಯಿನಾರ ಕೊಡ್ರಿ.
ಮುಂಜಾನೆದ ಎರಡು ಪ್ಯಾಸೆಂಜರ್ ಆಗಿದ್ವು, ಅದು ಪೊಲೀಸ್ ಕಸ್ಕೊಂಡು ಹೋದ. ಯಾರು ಪ್ಯಾಸೆಂಜರ್ ಬರ್ತಾರನೋ ನೋಡ ಅಂತೀನಿ. ದುಬೈ ಶೇಕ್ ಬರೋ ಅಂತಾನ, ಹೆಂಗಾರ ಮಾಡಿ ನನ್ನ ಆಟೋದಾಗ ಕುಂದರ್ಸ್ಕೋಬೇಕು.
ಅಲ್ ಹಬೀಬಿ ಅಲ್ ಹಬೀಬಿ.
ಬನ್ನಿ ಹಬೀಬಿ, ಎಲ್ಲಿ ಬಿಡ್ಬೇಕು ನಿಮಗೆ?
ನಮ್ದಕ್ಕೆ ನಾವು ದುಬೈಗೆ ಇಂತ್ರ ಇಂಡಿಯಾಕ್ಕೆ ಕೆಲ್ಸಕ್ಕೆ ಇದಕ್ಕೆ ನಾವು ಬಂದು.
ಹೇಳಿ ಹಬೀಬಿ, ನಿಮ್ದು ಏನು ಕೆಲಸ ಇದ್ರೆ ನಾನು ಮಾಡ್ತೀನಿ ಹಬೀಬಿ.
ಏ ನಮ್ದಕ್ಕೆ ಕರ್ಕೊಂಡು ಹೋಗಕ್ಕಾಗೋದಿಲ್ಲ, ನಾವು ಹೇಳಿದ ಕರ್ಕೊಂಡು ಹೋಗಕ್ಕಾತಾ?
ಹಬೀಬಿ, ನಿಮ್ಮ ಮುಳ್ಳಿನ ಕಂಟೆಗಾದ್ರೂ ಕರ್ಕೊಂಡು ಹೋಗ್ತೀನಿ ಹಬೀಬಿ.
ಏ ಹಬೀಬಿ, ನಮ್ದಕ್ಕೆ ಮಜಾಕೆ ಮಾಡ್ತಿ?
ಹಬೀಬಿ, ನಿಮ್ದಕ್ಕೆ ಮಜಾಕ್ಕೆ ಅಲ್ಲ, ಕಾಮಿಡಿ ಮಾಡ್ತೀನಿ, ಬನ್ನಿ ಹಬೀಬಿ ಬನ್ನಿ.
ಆ ಬಿಬಿ ಇದೆಂತದಿದೆ? ಇದು ಒಂದಿಗೆ ನಮ್ಮ ಹುಡುಗಿ ಅದ ನೋಡಿ, ಇನ್ನೊಂದು ಅವನಿಗೆ ಕೊಟ್ಟ ಬಾ.
ಹಾ ಹಬೀಬಿ, ಕೊಟ್ಟು ಬಂದ್ಯಾ?
ಹಾ ಹತ್ತಿಗೆ ಇನ್ನೊಂದಿಗೆ ನಮ್ಮ ಹುಡುಗ ಅದಾನೆ.
ಹೌದಾ?
ಹಾ ಅವನಿಗೆ ಹೇಳ್ತೇನೆ ಹತ್ತಿ.
ಬರ್ರಿ ಹಬೀಬಿ. ಹೊಳ ಬಳ ಬ್ಯಾಗ್ ನನ್ನ ಕೈಯಾಗ ಕೊಟ್ಟು ಕಳ್ಸ ಅಂತಿದ್ರಲ್ಲ, ಅದ್ರೊಳಗೆ ಏನೈತಿ?
ಏ ಹಬೀಬಿ, ನಿಮ್ದಕ್ಕೆ ಅದನ್ನ ತಗೊಂಡಿಗೆ ಏನ್ ಮಾಡ್ತೀರಾ?
ಏ ಹಾಗಲ್ಲ ರೀ, ನಾನು ನಿಮ್ಮನ್ನ ಅಂತ ತಿಳ್ಕೊಂಡು ಹೇಳ್ಕೊರಿ ಹಬೀಬಿ.
ಆ ನಮ್ದಕ್ಕೆ ನೋಡಕ್ ಕುಂತ್ರೆ ನೀವು ಒಳ್ಳೆ ಹಂಗೆ ಮನುಷ್ಯ ಅನ್ಸುತ್ತಿ. ನಮ್ದಕ್ಕೆ ಇಲ್ವಾ ಬ್ಯಾಗಲ್ಲಿ ನಾವು ಮಾಲ್ಗೆ ಸಪ್ಲೈಗೆ ಮಾಡ್ತೀವಿ. ನಮ್ದಕ್ಕೆ ಬಂದ್ಗೆ ಬಿಡಿ, ನಾವು ನಿಮ್ಗೆ ರಾತ್ರಿ ರಾತ್ರಿಗೆ ಫೇಮಸ್ಗೆ ಮಾಡ್ಗೆ ಬಿಡ್ತೀವಿ.
ಹೌದಾ?
ಹಾ ಹಬೀಬಿ, ನಾವ್ ಹೇಳ್ದಷ್ಟು ಮಾಡ್ಬೇಕು ನೋಡಾದ್ರೆ.
ಹಾ,
ಹಾ
ನಾನು ಮುಂಜಾನೆ ನಿಂತಿದ್ನಲ್ಲ, ಅವನ ಪೊಲೀಸ್ ನಿಂತಾನ. ಹೆಲ್ಮೆಟ್ ಎಲ್ಲಿ ಇಟ್ಟು ಮಾರ್ರೆ, ನಾನು ಹೆಲ್ಮೆಟ್ ಇಟ್ಕೊಂತೀನಿ ಪಾಪ, ಮತ್ತೆ ಫೋನ್ ಕಡ್ತಾನ.
ಹಬೀಬಿ, ಇದೇ ಅಂತಕ್ಕೆ
ಹಾ, ಪೊಲೀಸ್ ನಿಂತ ನೋಡಿಲ್ಲ.
ಐತಿ.
ಈ auto ಎಲ್ಲಿ ನೋಡಿನಲ್ಲ ನಾನು. ಏಯ್ ಕೆಳಗಿಳಿ, ಬಾ ಇಲ್ಲಿ, ಹೊರ ಬಾ.
ಏನಾದ್ರಿ ಸರ್?
ಬಾ ಇಲ್ಲಿ.
ಯಾಕ್ರಿ, ಏನಾತ್ ಹೇಳ್ರಿ?
ಇದೇನಿದು ಹೆಲ್ಮೆಟ್?
ಸರ, ನೀವೇ ಹೇಳಿದ್ರಲ್ರಿ ಹೆಲ್ಮೆಟ್ ಹಾಕೊಂಡ್ ಗಾಡಿ ಹೊಡಿಬೇಕಂತಂದ.
ಇದು ಬ್ಯಾಗ್ ಏನಿದೆ?
ನಂದಲ್ರಿಪ್ಪ, ಒಬ್ಬ ಪ್ಯಾಸೆಂಜರ್ ಇದ್ರಿ.
ಎಲ್ಲದ್ರ ಅವ್ರು?
ಏ, ಅಲ್ಲೇ ಕುಂತಾರ ನೋಡ್ರಿ ಶೇಖ್ ಅವ್ರ.
ಯಾ ಶೇಕು ಮಾರ, ಯಾರಿಲ್ಲ ಇಲ್ಲ ಅಲ್ಲಿ.
ಏ, ದುಬೈ ಶೇಖ್ ಗಾಡ್ಯಾಗ ಕುಂತಾನ್ರಿ.
ಯಾ ಗಾಡಿ ಐತಿ ಅಲ್ಲಿ?
ಸರ, auto ಸರ, auto ರೀ ನಂದು ಸರ, ಇಲ್ಲೇ ನಿಂತಿದ್ರಿ ಈಗ.
ಏ ಏನ್ ಹುಚ್ಚ ಗಿಚ್ಚ ಹಿಡ್ದತ್ತ ನಿನಗ?
ಏ ಸರ್, auto ದುಬೈ ಶೇಖ್ ಇಲ್ಲೇ ಕುಂತಿದ್ನ. ಬೇಕಾರೆ ಒಂದು ಬ್ಯಾಗ್ ಐತಿ ನೋಡ್ರಿ, ಬೇಕಾದ್ರೆ ಚೆಕ್ ಮಾಡ್ರಿ ಸರ್. ಸರ್, ನಾ auto ರೀ ಸರ್, ನೋಡ್ರಿ ಸರ್.
ತಂಬ ಇಲ್ಲಿ.
ಸರ್, ಏನ್ರಿ ಇದು?
ಮಾಲ್ ಇದು.
ಏ, ಮಾಲ ಸರ್, ಏನ್ ಮಾಲ್ ಮಾಲ್ ಅಂತೀರಿ? ಅವ ದುಬೈ ಶೇಖನು ಮಾಲ್ ಅಂತ, ನೀವು ಮಾಲ್ ಮಾಲ್ ಅನ್ನೋ ಅಂತೀರಿ. ಏನ್ರಿ ಮಾಲ್ ಅಂದ್ರ?
ಇದು ಮಾಲ್ ಅಂದ್ರ ಅದಿದು.
ಅಯ್ಯೋ ನೂರ್ದುಲ್ಲ, ನೀ ಮಾಲ್ ಅಂದಾಗ ಗೊತ್ತಾತ್ ನೀ ಎಂತ ದೊಡ್ಡ ಕೆಪರ್ದುಲ್ಲ ಅನ್ನೋದು. ಸರ, ಈ ಬ್ಯಾಗ್ ಹಂಗಿದ್ದಿ ನಂದು ಅಲ್ರಿ ಸರ, ಪ್ಯಾಸೆಂಜರ್ ರೀ ಸರ. ನನಗೆ ಬಿಟ್ಟು ಬಿಡ್ರಿ ಸರ್, ನಾ ದುಡ್ಕೊಂಡ್ ತಿಂತೀನಿ ಸರ. ಬಿಡ್ರಿ ಸರ, ಬ್ಯಾಡ್ರಿ ಸರ.
ಹಬೀಬಿ, ನಿಮ್ದಕ್ಕೆ ಬ್ಯಾಗ್ಗೆ ವಜನ್ ಆಗಿದ್ರೆ ನಮ್ದಕ್ಕೆ ಕೊಡಿ.
ಸರ, ಬ್ಯಾಗ್
ಹಾಯ್ ಗಾಯ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
ಹಾಯ್ ಗಾಯ್ಸ್, ಲೈಕ್ ಮಾಡಿ ಚಾನಲಿಗೆ.
Subscribe ಮಾಡ್ರಿ.
Subscribe ಮಾಡಿ.
ಶೇರ್ ಮಾಡ್ರಿ ಹಾಗೆ ಎಲ್ಲರಿಗೂ. ಸೊ ಗಾಯ್ಸ್, ಬೆಂಗಳೂರು ಹುಡುಗ ಬಂದಾನಿಲ್ಲ, ಅವ್ನ್ ಕೊಟ್ಟಾಗ ಈ ಸಲ ವಿಡಿಯೋ ಮಾಡಿ ಇವಂಗೋಸ್ಕರ ಅಂತ ಮಾಡಿದ್ದೀಗ ಇದು ವಿಡಿಯೋ.
ನಮ್ಮ ಹಾ, ಬೆಂಗಳೂರಿಂದ ಬಂದ ನಮ್ಮ ಫ್ರೆಂಡ್ ಕುಚಿಕು ಗೆಳೆಯ.
ನನ್ನ ಆತ್ಮೀಯ ಗೆಳೆಯರಿಗೆ ಹೇಳೋದು ಒಂದೇ ಮಾತು, ನನ್ನ ಮನಪೂರ್ವಕ ಧನ್ಯವಾದಗಳು. ನನ್ನ ಕರ್ಕೊಂಡು ವಿಡಿಯೋ ಮಾಡ್ಯಾರ, ನೀವು ನೋಡಾಕತ್ತೀರಿ, ಸಪೋರ್ಟ್ ಮಾಡ್ರಿ ನಮ್ಗೆ. ನಮ್ಮ ಹುಡ್ರನ್ ಬೆಳೆಸ್ರಿ. ನಾನಂದ್ರೂ ಇರಲ್ಲ ಜಾಸ್ತಿ, ನಮ್ಮ ಹುಡ್ರನ್ನಾದ್ರೂ ಬೆಳೆಸ್ರಿ. ಸಣ್ಣ ಪ್ರತಿಭೆಗಳು ಪಾಪ ಅವ್ರು, ಚೆನ್ನಾಗಿ ಬೆಳೆಸ್ರಿ ಸಾಕು. ಇದು ಇದನ್ನ ಕೇಳ್ಕೊಂತೀನಿ ನಿಮ್ಗೆ.
ಬಾ, ಇದು
ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ.
ನಿನಗೋಸ್ಕರ ಮಾಡಿದ್ ಬಾ ಇದು. ಬಾಯ್.
ಗಾಡಿ ಒಂದಿಲ್ಲೇನ?